ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಬಳಿಕವೂ ಕರ್ನಾಟಕ ಬಿಜೆಪಿಯಲ್ಲಿನ ಗೊಂದಲ ಮುಗಿದಂತೆ ಕಾಣ್ತಾ ಇಲ್ಲ. ಒಂದು ಬಣ ಯತ್ನಾಳ್ ಪರ ಗಟ್ಟಿಯಾಗಿ ನಿಂತಿದ್ರೆ, ಮತ್ತೊಂದು ಬಣ ಯತ್ನಾಳ್ ವಿರುದ್ಧ ಯಥಾಸ್ಥಿತಿಯನ್ನ ಕಾಪಾಡಿಕೊಂಡಿದೆ. ಇದರ ನಡುವೆ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಹಾಶಪಥವನ್ನ ಮಾಡಿದ್ದು, ಅದರಲ್ಲೂ ಮತ್ತೆ ಬಿಜೆಪಿಗೆ ವಾಪಸ್ ಬಂದೇ ಬರ್ತೀನಿ ಅಂತ ಹೇಳಿರೋದು ಕುತೂಹಲ ಕೆರಳಿಸಿದೆ. ಈ ಯುಗಾದಿಯಿಂದಲೇ ಬಿಎಸ್ ಯಡಿಯೂರಪ್ಪ ಅವರ ಅಂತ್ಯ ಶುರುವಾಗುತ್ತೆ ಅನ್ನೋ ಮೂಲಕ ಬಿಎಸ್ವೈ ಮತ್ತು ವಿಜಯೇಂದ್ರ ವಿರುದ್ಧ ಯತ್ನಾಳ್ ಹೊಸ ಯುದ್ಧ ಸಾರಿದ್ದಾರೆ. ಜನರ ಶಕ್ತಿ ಮುಂದೆ ಬೇರೆ ಯಾವ ಶಕ್ತಿಯೂ ಇಲ್ಲ ಅಂದಿರೋ ಯತ್ನಾಳ್, ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರೇ ನನ್ನನ್ನು ವಾಪಸ್ ಕರೆದುಕೊಳ್ತಾರೆ ಅಂತ ಹೊಸ ಬಾಂಬ್ ಹಾಕಿದ್ದಾರೆ. ಇದು ಬಿಜೆಪಿ ಪಾಳೆಯದಲ್ಲಿ ಹೊಸ ಚರ್ಚೆಗೆ ಬುನಾದಿ ಹಾಡಿದೆ. ಯತ್ನಾಳ್ ಅವರ ಮುಂದಿನ ನಡೆ ಹೇಗಿರುತ್ತೆ, ಬಿಎಸ್ವೈ ಕುಟುಂಬದ ವಿರುದ್ಧ ಹೇಗೆಲ್ಲ ರಣತಂತ್ರ ರೂಪಿಸಬಹುದು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ನಿರಂತರ ಹೇಳಿಕೆ ನೀಡಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಆರು ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಪಕ್ಷದಲ್ಲಿನ ಗೊಂದಲಕ್ಕೆ ಒಂದಿಷ್ಟಾದರೂ ಬ್ರೇಕ್ ಹಾಕುತ್ತೆ ಅಂತ ಭಾವಿಸಲಾಗಿತ್ತು. ಆದರೆ ಯತ್ನಾಳ್ ಅವರ ಉಚ್ಚಾಟನೆ ಪಕ್ಷದಲ್ಲಿ ಮತ್ತಷ್ಟು ಗೊಂದಲಗಳಿಗೆ ಕಾರಣ ಆಗಿದೆ. ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡವರು ಹೈಕಮಾಂಡ್ ನಿರ್ಧಾರಕ್ಕೆ ಸೆಡ್ಡು ಹೊಡೆದಿದ್ದು, ಉಚ್ಚಾಟನೆ ಆದೇಶವನ್ನ ಮರುಪರಿಶೀಲಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದರ ನಡುವೆ ಉಚ್ಚಾಟನೆ ಬಳಿಕ ಮೊದಲ ಬಾರಿಗೆ ಕಾಣಿಸಿಕೊಂಡ ಯತ್ನಾಳ್ ದೊಡ್ಡ ಶಪಥ ಮಾಡಿದ್ದು, ಪಕ್ಷಕ್ಕೆ ಕಂಬ್ಯಾಕ್ ಮಾಡುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆ ಯಡಿಯೂರಪ್ಪ ವಿರುದ್ಧ ಮತ್ತೊಂದು ಸುತ್ತಿನ ಯುದ್ಧವನ್ನ ಯತ್ನಾಳ್ ಘೋಷಿಸಿರುವುದು ಕರ್ನಾಟಕ ಬಿಜೆಪಿಯಲ್ಲಿ ಬಿರುಗಾಳಿ ಏಳೋದಕ್ಕೆ ಕಾರಣ ಆಗಿದೆ. ಇಷ್ಟು ದಿನ ನನಗೆ ಪಂಚಮ ಶನಿ ಇತ್ತು, ಈಗದು ಮುಗ್ದಿದೆ. ಸನಾತನ ಧರ್ಮದ ಹೊಸ ವರ್ಷ ಯುಗಾದಿಯಿಂದ ಶುರುವಾದಂತೆ ಯುಗಾದಿಯಿಂದ ನನ್ನ ಭವಿಷ್ಯವು ಹೊಸದಾಗಿ ಪ್ರಾರಂಭ ಆಗಲಿದೆ. ನನ್ನನ್ನು ಯಡಿಯೂರಪ್ಪ ಕುಟುಂಬ ಉಚ್ಚಾಟನೆ ಮಾಡಿದೆಯೇ ಹೊರತು ಜನರು ಉಚ್ಚಾಟನೆ ಮಾಡಿಲ್ಲ, ಮೂಲ ಬಿಜೆಪಿ ಉಚ್ಚಾಟನೆ ಮಾಡಿಲ್ಲ ಅನ್ನೋ ಮೂಲಕ ತಮ್ಮ ಉಚ್ಚಾಟನೆಯಲ್ಲಿ ಬಿಎಸ್ವೈ ಮತ್ತು ವಿಜಯೇಂದ್ರ ಅವರ ಪಾತ್ರ ಇದೆ ಅನ್ನೋದನ್ನ ಯತ್ನಾಳ್ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಅದಲ್ಲದೆ ಪಾಂಡವರಿಗೆ ಒಮ್ಮೆಲೆ ಯಶಸ್ಸು ಸಿಕ್ಕಿಲ್ಲ, ಕೌರವರ ಅಂತ್ಯವನ್ನ ಯುಗಾದಿಯಿಂದ ಶುರು ಮಾಡ್ತೇವೆ ಅಂತ ಯತ್ನಾಳ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿಯ ಬಹುತೇಕ ಶಾಸಕರು, ನಾಯಕರು ತಮಗೆ ಬೆಂಬಲ ಸೂಚಿಸಿದ್ದಾರೆ. ನಿಮ್ಮನ್ನ ಉಚ್ಚಾಟಿಸಬಾರದಿತ್ತು, ಅನ್ಯಾಯ ಮಾಡಿದ್ರು ಎಂದು ಹೇಳಿದ್ದಾರೆ ಅಂತ ಯತ್ನಾಳ್ ಹೇಳಿರೋದು ಬಿಜೆಪಿಯಲ್ಲಿ ಗೊಂದಲಕ್ಕೆ ಕಾರಣ ಆಗಿದೆ. ಆತ್ಮೀಯರೇ, ಯತ್ನಾಳ್ ಅವರು ತಮ್ಮ ಯಾವ ವರ್ತನೆಯಿಂದ ಯತ್ನಾಳ್ ಉಚ್ಚಾಟಿತರಾಗಿದ್ದಾರೋ ಅದೇ ವರ್ತನೆಯನ್ನ ಕಂಟಿನ್ಯೂ ಮಾಡಿದ್ದಾರೆ.
ಈ ಮೂಲಕ ಉಚ್ಚಾಟನೆ ಅನ್ನೋದೆಲ್ಲ ನನಗೆ ಅಂಟೋದು ಇಲ್ಲ ಅನ್ನೋ ಅರ್ಥದಲ್ಲಿ don't care attitude ತೋರಿಸ್ತಿದ್ದಾರೆ. ಬಿ ಎಸ್ ಯಡಿಯೂರಪ್ಪ ಹಾಗೂ ಬಿವೈ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ಮುಂದುವರಿಸಿರೋ ಯತ್ನಾಳ್, ಯುಗಾದಿಯಿಂದಲೇ ಯಡಿಯೂರಪ್ಪ ಅಂತ್ಯ ಶುರುವಾಗುತ್ತದೆ. ಇವ್ರು ಹೋಗಿ ಹೈಕಮಾಂಡ್ ಮುಂದೆ ಏನೇನು ಹೇಳಿದ್ದಾರೋ ಗೊತ್ತಿಲ್ಲ, ನನ್ನ ಉಚ್ಚಾಟನೆ ಮಾಡಿದ್ದಾರೆ. ಯಡಿಯೂರಪ್ಪ ಕುಟುಂಬದಿಂದ ಬಿಜೆಪಿಯನ್ನ ಕಾಪಾಡಲು ಹೋರಾಟ ಮುಂದುವರಿಸ್ತೇವೆ, ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ, ಜನಾಭಿಪ್ರಾಯ ಸೃಷ್ಟಿಸ್ತೀವಿ ಅಂತ ಯತ್ನಾಳ್ ಹೇಳಿದ್ದಾರೆ. ಜೊತೆಗೆ ನಾನು ಸನಾತನ ಸಂರಕ್ಷಣೆಗೆ ಕೆಲಸ ಮಾಡಿದ್ದೀನಿ, ಗೋರಕ್ಷಣೆಗೆ ಕೆಲಸ ಮಾಡಿದ್ದೀನಿ. ಯಡಿಯೂರಪ್ಪ ಏನ್ ಮಾಡಿದ್ದಾನೆ? ಅವರು ಅಧಿಕಾರದಲ್ಲಿದ್ದಾಗಲೇ ಹಿಂದೂಗಳ ರಕ್ಷಣೆಗೆ ಮುಂದಾಗಲಿಲ್ಲ. ಅಪ್ಪ ಮಕ್ಕಳಂತೆ ನಾನು ಭ್ರಷ್ಟಾಚಾರನೂ ಮಾಡಿಲ್ಲ ಅನ್ನೋ ಮೂಲಕ ತಂದೆ ಮಗನಿಗೆ ತಿವಿದಿದ್ದಾರೆ. ಅಷ್ಟೇ ಅಲ್ಲ, ಈ ಹಿಂದಿನಂತೆ ನಾನು ಮತ್ತೆ ಪಕ್ಷಕ್ಕೆ ವಾಪಸ್ ಆಗ್ತೀನಿ ಅಂತ ಹೇಳಿರುವುದು ಕುತೂಹಲ ಕೆರಳಿಸಿದೆ. ಪ್ರಧಾನಿ ಮೋದಿ ಅವರೇ ನನ್ನನ್ನು ಗೌರವಯುತವಾಗಿ ವಾಪಸ್ ಪಕ್ಷಕ್ಕೆ ನೂರಕ್ಕೆ ನೂರರಷ್ಟು ಕರೆದುಕೊಳ್ತಾರೆ, ವಾಪಸ್ ಬಂದು ಇವರಿಗೆ ಬುದ್ಧಿ ಕಲಿಸ್ತೀನಿ ಅಂತ ಯತ್ನಾಳ್ ಗುಡುಗಿದ್ದಾರೆ. ಈ ಹಿಂದೆ ಯತ್ನಾಳ್ರನ್ನ ಉಚ್ಚಾಟಿಸಿದಾಗ ಸ್ವತಃ ಬಿ ಎಸ್ ಯಡಿಯೂರಪ್ಪ ಅವರೇ ಶ್ರಮವಹಿಸಿ ಉಚ್ಚಾಟನೆ ಅವಧಿ ಮುಗಿಯುವ ಮುನ್ನವೇ ಯತ್ನಾಳ್ರನ್ನ ಪಕ್ಷಕ್ಕೆ ಕರೆದುಕೊಂಡು ಬರಲು ಸಕ್ಸಸ್ ಆಗಿದ್ರು. ಆರು ವರ್ಷದ ಉಚ್ಚಾಟನೆ ಮೂರು ವರ್ಷದಲ್ಲೇ ಮುಗಿದು ಹೋಯಿತು. ಆದರೆ ಈಗ ಯತ್ನಾಳ್ರ ವಾಪಸ್ ಕರೆತರಲು ಯಾರು ಮುಂದಾಗ್ತಾರೆ? ಯಡಿಯೂರಪ್ಪನವರ ಮಾತು ಕೇಳಿದಂತೆ ಅಮಿತ್ ಶಾ ಬೇರೆಯವರ ಮಾತು ಕೇಳ್ತಾರಾ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.